ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. navaratri Dasara ಹಬ್ಬದಲ್ಲಿ ಆರಾಧಿಸುವ ನವರೂಪಗಳಲ್ಲೊಂದು ಆರನೇ ರೂಪವೇ ಕಾತ್ಯಾಯನಿ ದೇವಿ. ಇವತ್ತು ನಾವು ಕಾತ್ಯಾಯನಿ ದೇವಿಯ ಮಹಾತ್ಮೆಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಾತ್ಯಾಯನಿ ದೇವಿಯ ಮಹಾತ್ಮೆಯು ಸ್ಕಂದ ಪುರಾಣ ಮತ್ತು ಮಾರ್ಕಂಡೇಯ ಪುರಾಣದ ಭಾಗವಾದ ದೇವಿ ಮಹಾತ್ಮ್ಯಂನಲ್ಲಿ ವಿವರಿಸಲಾಗಿದೆ. ಸ್ನೇಹಿತರೆ, ಕಾತ್ಯಾಯನಿ ದೇವಿಯು ದೇವರುಗಳ ಕೋಪದಿಂದ ಹುಟ್ಟಿ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಆಕೆಯನ್ನು ದುರ್ಗೆಯ ಉಗ್ರ ರೂಪವೆಂದು ಕೂಡ ಪರಿಗಣಿಸಲಾಗುತ್ತದೆ ಮತ್ತು ಶಕ್ತಿಯ ಸಂಕೇತವಾಗಿ ಕೆಂಪು ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ಕೂಡ ಪರಿಗಣಿಸಲಾಗಿದೆ. navaratri ಹಬ್ಬದ ಆರನೇ ದಿನದಂದು ಆಕೆಯನ್ನು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ನಾನು ಮುಂಚೆ ಹೇಳಿರುವ ಹಾಗೆ ಸ್ಕಂದ ಪುರಾಣದ ಪ್ರಕಾರ ದೇವರುಗಳ ಕೋಪದಿಂದ ಕಾತ್ಯಾಯಿನಿ ದೇವಿಯು ಉಗಮಿಸಿದಳು. ಮಹಿಷಾಸುರನನ್ನು ಕೊಲ್ಲಲು ದೇವರುಗಳು ಅವಳನ್ನು ಸೃಷ್ಟಿಸಿದರು. ಇದು ಭಾರತಾದ್ಯಂತ ದುರ್ಗಾ ಪೂಜಾ ಹಬ್ಬದ ಸಂದರ್ಭದಲ್ಲಿ ಆಚರಿಸಲಾಗುತ್ತದೆ. ಸ್ನೇಹಿತರೆ, ಈ ಎಲ್ಲ ಘಟನೆಗಳನ್ನು ಸಂಸ್ಕೃತದಲ್ಲಿ ಋಷಿ ಮಾರ್ಕಂಡೇಯರ ದೇವಿ ಮಹಾತ್ಮ್ಯಂ ಎಂಬ ಗ್ರಂಥದಲ್ಲಿ ವಿವರಿಸಲಾಗಿದೆ. ಇದು ಮಾರ್ಕಂಡೇಯ ಪುರಾಣದ ಒಂದು ಭಾಗವಾಗಿದೆ. ಸ್ನೇಹಿತರೆ, ಕಾತ್ಯಾಯನಿ ದೇವಿಯ ಆರಾಧನೆ ಮತ್ತು ಪೂಜೆ ಮಾಡುವುದು ಹೇಗೆ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯನಿ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಆಕೆಯನ್ನು ಸಂಧ್ಯಾಕಾಲದಲ್ಲಿ ಕೆಂಪು ಅಥವಾ ಹಳದಿ ವಸ್ತ್ರಗಳನ್ನು ಧರಿಸಿ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಕಾತ್ಯಾಯನಿ ದೇವಿಯನ್ನು ಶುದ್ಧ ನೀರು ಅಥವಾ ಗಂಗಾಜಲದಿಂದ ಅಭಿಷೇಕ, ಕೆಂಪು ಬಣ್ಣ, ಕುಂಕುಮ, ಹಳದಿ ಹೂವುಗಳು ಮತ್ತು ಜೇನುತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ನವರಾತ್ರಿಯಲ್ಲಿ ದೇವಿ ಕಾತ್ಯಾಯನಿ ಕೃಪೆಗೆ ಪಾತ್ರರಾಗೋಣ. ಓಂ ಕಾತ್ಯಾಯಿನಿ ದೇವಿ ನಮಃ. ಓಂ ಹ್ರೀಂ ಕಾತ್ಯಾಯನೈ ಸ್ವಾಹ. ಹೇ ಗೌರಿ ಶಂಕರಾರ್ಧಾಂಗಿ ಯಥಾತ್ವಂ ಶಂಕರಪ್ರಿಯ ತಥಾ ಮಾಂ ಕುರು ಕಲ್ಯಾಣಿ ಕಾಂತಾಕಾತಂ ಸುದುರ್ಲಭಂ. ಸ್ನೇಹಿತರೆ, ಈ ಮಂತ್ರದ ಅರ್ಥ ಏನೆಂದರೆ, ಕಾತ್ಯಾಯಿನಿ ದೇವಿಗೆ ನಮಸ್ಕಾರ. ಹ್ರೀಂ ಬೀಜಾಕ್ಷರದ ಶಕ್ತಿಯೊಂದಿಗೆ ಕಾತ್ಯಾಯಿನಿ ದೇವಿಗೆ ಸಮರ್ಪಿಸುತ್ತೇನೆ. ಓ ಗೌರಿ ದೇವಿ, ನೀನು ಶಂಕರನ ಅರ್ಧಾಂಗಿಯಾಗಿ ಅವನಿಗೆ ಅತ್ಯಂತ ಪ್ರಿಯಳಾಗಿರುವಂತೆ ಹಾಗೆಯೇ ನನ್ನನ್ನು ಕೂಡ ಒಳ್ಳೆಯ ಪತಿಯನ್ನು ಪಡೆಯುವಂತಾಗಿಸು ಎಂದರ್ಥ. ಸ್ನೇಹಿತರೆ, ಮುಖ್ಯವಾಗಿ ಈ ಶ್ಲೋಕವನ್ನು ಕಾತ್ಯಾಯನಿ ವ್ರತದಲ್ಲಿ ಕುಮಾರಿಯರು ಜಪಿಸುವರು. ಮುಂದಿನ ಏಳನೇ ದಿನದ ದೇವಿಯ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.